ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಿಮ್ಮೆಲ್ಲರಿಗೂ ಅನ್ವಯವಾಗುವಂತಹ ಒಂದು ಗೀತೆಯನ್ನು ಪ್ರಸಾರ ಮಾಡ್ತೇವೆ. ಪ್ರತಿಯೊಬ್ಬರೂ ಆಚರಿಸಿಕೊಳ್ಳುವಂಥದ್ದರ ಬಗ್ಗೆ. ಆಹಾ, ನಿಮಗೆ ಖಂಡಿತ ಗೊತ್ತಾಗಿರುತ್ತೆ ಅಂತ ನಂಗೊತ್ತು. ಅದಲ್ಲ ವಿಷಯ. ನಿಮ್ಮ ನಿಮ್ಮ ಜನ್ಮದಿನದಂದು ನಿಮ್ಮ ನಿಮ್ಮ ತಾಯಿಗೂ ಜನ್ಮದಿನವಂತೆ ಹಾಗಂತ ಬಲ್ಲವರು ಹೇಳ್ತಾರೆ. ಯಾಕೆ ಅಂದರೆ ಜನ್ಮ ನೀಡೋದು ಅಂದರೆ ತಾಯಿ ಕೂಡ ಮರುಜನ್ಮವನ್ನು ಪಡೆದಂತೆ ಎನ್ನುವುದು ವಾಡಿಕೆ. ಇಂತಹ ಎಲ್ಲ ತಾಯಂದಿರಿಗೂ ತಾಯಂದಿರ ಎಲ್ಲ ಮಕ್ಕಳಿಗೂ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ನಮ್ಮ ಸಿರಿ ಕ್ರಿಯೇಷನ್ಸ್ ಮೂಲಕ. ರಚನೆ ಸಾನಾ ಶ್ರೀಲಕ್ಷ್ಮಿ ಬೆಂಗಳೂರು, ಗಾಯನ ಶ್ರೀಮತಿ ವಿಶಾಲಾಕ್ಷಿ ಪತಕಿ ಬೆಳಗಾವಿ, ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು. ಕೇಳಿ ಜನ್ಮದಿನ ಬಂದಾಯಿತು.
ಜನ್ಮದಿನ ಬಂದಾಯ್ತು, ಖುಷಿಯನ್ನು ತಂದಾಯ್ತು. ಜನ್ಮದಿನ ಬಂದಾಯ್ತು, ಖುಷಿಯನ್ನು ತಂದಾಯ್ತು. ಖುಷಿಯಿಂದ ಜನುಮ ನೀಡಿದ ತಾಯಿಗೂ ಮರುಜನ್ಮ ಬಂದಾಯ್ತು. ಖುಷಿಯಿಂದ ಜನುಮ ನೀಡಿದ ತಾಯಿಗೂ ಮರುಜನ್ಮ ಬಂದಾಯ್ತು. ಜನ್ಮದಿನ ಬಂದಾಯ್ತು. ಹುಟ್ಟಿದ ದಿನ ಚೆಂದ, ಹುಟ್ಟು ಹಬ್ಬವು ಅಂದ. ಹುಟ್ಟಿದ ದಿನ ಚೆಂದ, ಹುಟ್ಟು ಹಬ್ಬವು ಅಂದ. ನರಜನ್ಮ ಪಡೆದು ಮಗನಾಗಿ ಬಂದ, ಮನೆ ಮನಗಳ ಬೆಳಗಿದ. ನರಜನ್ಮ ಪಡೆದು ಮಗನಾಗಿ ಬಂದ, ಮನೆ ಮನಗಳ ಬೆಳಗಿದ. ಜನ್ಮದಿನ ಬಂದಾಯ್ತು. ನರಜನ್ಮ ಪಡೆದಂತ ಕೂಸದ ಗುಣವಂತ.
ನರಜನ್ಮ ಪಡೆದಂಥ ಕೂಸಾದ ಗುಣವಂತ, ತಾಯಿ ತಂದೆ ಬಾಳಲ್ಲಿ ನಲಿವನ್ನು ತಂದ ಪೃಥ್ವಿಯ ಭಗವಂತ. ತಾಯಿ ತಂದೆ ಬಾಳಲ್ಲಿ ನಲಿವನ್ನು ತಂದ ಪೃಥ್ವಿಯ ಭಗವಂತ. ಜನ್ಮದಿನ ಬಂದಾಯ್ತು. ವಿದ್ಯೆಯ ಗಣಿಯಾಗು, ಧರ್ಮದ ಖನಿಯಾಗು, ವಿದ್ಯೆಯ ಗಣಿಯಾಗು, ಧರ್ಮದ ಖನಿಯಾಗು, ಪ್ರೀತಿಯ ನೀತಿಯ ನಿಧಿಯಾಗು ಎಂದೆಂದು ಕೀರ್ತಿಯ ಶಿಖರವೇರು. ಪ್ರೀತಿಯ ನೀತಿಯ ನಿಧಿಯಾಗು ಎಂದೆಂದು ಕೀರ್ತಿಯ ಶಿಖರವೇರು. ಜನ್ಮದಿನ ಬಂದಾಯ್ತು. ಹಿರಿಯರ ಹಾರೈಕೆಯು ಕಿರಿಯರ ಆ ಪ್ರೀತಿಯು, ಹಿರಿಯರ ಹಾರೈಕೆಯು ಕಿರಿಯರ ಆ ಪ್ರೀತಿಯು ಅನುದಿನವೂ ಬಾಳಲ್ಲಿ ತುಂಬಿರಲಿ ಎಂದೆಂದು ಹರಸುತ್ತಿರಲಿ ಎಲ್ಲ ದೇವರು. ಅನುದಿನವೂ ಬಾಳಲ್ಲಿ ತುಂಬಿರಲಿ ಎಂದೆಂದು ಹರಸುತ್ತಿರಲಿ ಎಲ್ಲ ದೇವರು. ನಿನ್ನ ಹರಸುತ್ತಿರಲಿ ಆರಾಯರು, ನಿನ್ನ ಹರಸುತ್ತಿರಲಿ ಆರಾಯರು, ನಿನ್ನ ಹರಸುತ್ತಿರಲಿ ಆರಾಯರು.